Sanjevani.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅರಣ್ಯ ಘಟಕದಲ್ಲಿ ಅರಣ್ಯ ನಡೆಸ್ತಕ್ಕಂತಹ ಬಿಬಿಎಂಪಿಯಲ್ಲಿ ಎಂಟು ವಲಯಗಳಲ್ಲೂ ಸಹ ಮರಗಳು ಬಿದ್ದು ಸುಮಾರು ಹತ್ತಕ್ಕೂ ಹೆಚ್ಚು ಜನ ಅಮಾಯಕರ ಸಾವಿಗೆ ಏನು ಕಾರಣರಾಗಿದ್ದಾರೆ. ಡಿಸಿಎಫ್ ಬಿ ಎಲ್ ಜಿ ಸ್ವಾಮಿ ಅವರನ್ನು ಈ ಕೂಡಲೇ ಅಮಾನತು ಮಾಡಬೇಕು, ಅವರನ್ನು ಬಂಧಿಸಿ ಜೈಲಿಗೆ ಕಳಿಸಬೇಕು ಅಂತ ನಾವೇನು ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಮತಾ ಸೈನಿಕ ದಳ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ಜಿ ಗೋವಿಂದ ಅವರು ಮಾತಾಡಬೇಕಂತ ಕೇಳ್ಕೊಂಡಿದ್ದೀನಿ.
ನೇತೃತ್ವದಲ್ಲಿ ಈ ಒಂದು ತಮಟೆ ಚಳವಳಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಬಿಬಿಎಂಪಿಯ ಅರಣ್ಯ ಘಟಕದ ಈ ಹಿಂದಿನ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದಂತಹ ಬಿ ಎಲ್ ಜಿ ಸ್ವಾಮಿ ಅವರನ್ನ ಅಮಾನತು ಮಾಡಬೇಕು ಅಂತ ಈ ಒಂದು ಪ್ರತಿಭಟನೆ ಇಲ್ಲಿ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಅರ್ಜುನ್ ಗೋಪಾಲಯ್ಯ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಗುತ್ತಿಗೆದಾರರಾದಂತ ವಿ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅಶೋಕ್ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ರವಿಕುಮಾರ್ ಅವರು ಬಂದಿದ್ದಾರೆ, ರಘು ಅವರು ಬಂದಿದ್ದಾರೆ, ಮತ್ತೆ ಎಲ್ಲ ದಲಿತ ಬಂಧುಗಳು ಈ ಪ್ರತಿಭಟನೆಯಲ್ಲಿ ಬಂದು ಭಾಗವಹಿಸಿದ್ದಾರೆ. ಈ ಪ್ರತಿಭಟನೆಯ ಉದ್ದೇಶ ಏನಂದ್ರೆ, ಬೆಂಗಳೂರಿನಲ್ಲಿ ಅಮಾಯಕ ಅಮಾಯಕ ಸಾಮಾನ್ಯ ಜನರ ಮಾರಣ ಹೋಮ ನಡೀತಾ ಇದೆ. ಮರಣ ಮರಗಳ ಒಣಗಿದ ಮರಗಳನ್ನು ತೆರವುಗೊಳಿಸದೆ ಅಮಾಯಕರ ಸಾವಿಗೆ ಕಾರಣ ಆಗಿರುವ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಿ ಎಲ್ ಜಿ ಸ್ವಾಮಿ ಅವರನ್ನ ಅಮಾನತು ಮಾಡಬೇಕಂತ ಇಲ್ಲಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕರ್ತವ್ಯ ಲೋಪ ಮತ್ತು ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸ್ತೀರಾ ಅಂತ ಬಿ ಎಲ್ ಜಿ ಸ್ವಾಮಿ ಈ ಹಿಂದಿನ ಬಿ ಎಲ್ ಜಿ ಸ್ವಾಮಿ ಅವರನ್ನ ಅಮಾನತು ಮಾಡಬೇಕಂತ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಇಲ್ಲಿ ಒತ್ತಾಯ ಮಾಡ್ತಾ ಇದೆ.